ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾ ಬಂದ್ಬಿಟ್ಟು ಕಾರ್ ಸೆಲ್ ಅನ್ನುವಂತ ಒಂದು ಯೂಸ್ಡ್ ಕಾರ್ ಶೋರೂಮ್ಗೆ ಬಂದಿದ್ದೀನಿ. ಇಲ್ಲಿ ಲೋ ಬಜೆಟ್ ಆಗಿರ್ಬೋದು, ಹೈ ಬಜೆಟ್ ಆಗಿರ್ಬೋದು, ಎಲ್ಲ ಮಿಕ್ಸಪ್ ಆಗಿರುವಂತ ಒಂದು ಕಾರ್ಗಳು ತುಂಬಾನೇ ಕಲೆಕ್ಷನ್ಸ್ ಇದೆ. ಸೊ ತಡ ಮಾಡೋದು ಬೇಡ, ಕಾ ಶೋರೂಮ್ನವರ ಪರಿಚಯ ಮಾಡಿಕೊಂಡು ನಾವು ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ ಫ್ರೆಂಡ್ಸ್, ನಮಗೆ ಗಾಡಿಗಳನ್ನ ಡೀಟೇಲ್ನ ತೋರಿಸ್ಕೊಡೋಕ್ಕೆ ಸೋನು ಅಂತ ಹೇಳಿ ಕಾರ್ ಸೆಲ್ನ ಕಡೆಯವರು ಇದ್ದಾರೆ. ಸೊ ಅವ್ರನ್ನ ಪರಿಚಯ ಮಾಡಿಕೊಂಡು ಅವ್ರ ಕಡೆ ತಿಳ್ಕೊಳ್ತಾ ಹೋಗೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ವರ್ಷದಿಂದ ಇದೆ ಸರ್ ನಿಮ್ಮ ಶೋರೂಮು?
ಸರ್, ನಮ್ಮ ಶೋರೂಮು ಒಂದಿಲ್ಲ, ಎರಡು ಶೋರೂಮ್ ಇದೆ.
ಎರಡು.
ಒಂದು ಕಸ್ತೂರಿ ನಗರ ಆಗಿದೆ, ಇದು ಹೊಸ ಶೋರೂಮ್ ಮಾಡಿಸ್ತಿರೋದು, ಇನ್ನ ಇನ್ನ ರೆಡಿ ಮಾಡ್ತಿದೀವಿ.
ಓಕೆ.
ಇದು
ಎಷ್ಟು ಟೈಮಿಂದ ಇದೆ ಇಲ್ಲಿ?
ಈಗ ಈಗ ಇಲ್ಲಿ ಬಂದ್ಬಿಟ್ಟು ಒಂದು ಮೂರು ವರ್ಷ ಮೇಲಾಗಿದೆ.
ಎಷ್ಟು ವರ್ಷದಿಂದ ಇದೆ ಇಲ್ಲಿ?
ಸಣ್ಣ ಪುಟ್ಟ ಟಚ್ ಪಾಲಿಶ್ ಆಗಿರ್ತದೆ ಸರ್ ಗಾಡಿಗಳು.
ಓಕೆ. ನಿಮ್ಮ ಶೋರೂಮ್ನ ಅಡ್ರೆಸ್ ಹೇಳ್ಬೋದಾ?
ನಮ್ಮ ಶೋರೂಮ್ ಅಡ್ರೆಸ್ಸು ಇಲ್ಲಿ ವರ್ಮೋ.
ಹೊರಮಾವು.
ಹೌದು, outer ring road.
ಹೊರಮಾವಲ್ಲಿ outer ring road. So description ನಾನು location ಹಾಕಿರ್ತೀನಿ, so ನೋಡ್ಕೋಬಹುದು ಫ್ರೆಂಡ್ಸ್ ಬರೋದಾದ್ರೆ.
Okay
ಸೊ ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
sir, Volkswagen Vento ಇದು, silver colour, two thousand twelve model, second owner ಇದು. ಕಿಲೋಮೀಟರ್ ಓಡಿರೋದು ಎಪ್ಪತ್ತೆರಡು ಸಾವಿರ ಏನೋ ಓಡಿದೆ. ಅಲೈ ವೀಲ್ಸ್ ಇದೆ, ಮಿಡ್ಲ್ ವರ್ಷನ್ ಗಾಡಿ ಇದು. ಆಮೇಲೆ
ಆಟೋಮೆಟಿಕ್ ಗಾಡಿ ನೀವು ನೋಡ್ತಾ ಇರ್ಬೋದು, ಆಟೋಮೆಟಿಕ್. ಆಮೇಲೆ ಸ್ಟೇರಿಂಗ್ ಕವರ್ಡ್ ಕೂಡ ಹಾಕ್ಸಿದ್ರೆ ಅಲ್ಲಿಂದ ಇದು ಲೆದರ್ ಫಿನಿಶಿಂಗ್ ಕೂಡ ಸೀಟಿಗೆಲ್ಲ ಮಾಡಿರುವಂತದ್ದು. ಇಂಟೀರಿಯರ್ ಎಲ್ಲ ನೀವು ನೋಡ್ಕೋಬಹುದು ಹೇಗಿದೆ ಅಂತ. ಫುಲ್ ಕಂಡೀಷನ್ ಸೂಪರ್ ಆಗಿ ಇಟ್ಕೊಂಡಿದ್ದಾರೆ. ಏನ್ ಪ್ರೈಸ್ ಆಗುತ್ತೆ ಸರ್ ಇದು?
ಸರ್, ಇದು ಆರೂವರೆ ಲಕ್ಷ ಹೇಳ್ತಾವ್ರೆ, ನೆಗೋಷಿಯಬಲ್ ಮಾಡಿ ಕೊಡ್ಸೋಣ ಸರ್.
ಓಕೆ. ಟೈರ್ ಕಂಡೀಷನ್ ಬಂದ್ಬಿಟ್ಟು ನಿಮಗೆ ಒಂದು ನೈಂಟಿ ಪರ್ಸೆಂಟ್ ಸಿಗುತ್ತೆ.
ನಿಮ್ ಕಡೆ ನೀವು ಬಂದಿರೋದ ಅಂತ ಇನ್ನ ಹೆಚ್ಚು ಕಮ್ಮಿ ಮಾಡಿಸ್ಕೊಡ್ತೀವಿ.
ಹೆಚ್ಚು ಕಮ್ಮಿ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಸೊ ನೋಡ್ಬೋದು. ಆ ಎಷ್ಟನೇ ಓನರ್ ಸರ್ ಇದು? Second owner, single owner.
Single owner sir. ಹೌದು,
Okay. So interior ನೀವು ನೋಡ್ಕೋಬಹುದು ಹೇಗೆ ಇಟ್ಟಿದ್ದಾರೆ ಅಂತೇಳಿ. So rear A C vent ಕೂಡ ನಿಮ್ಗೆ ಇದ್ರಲ್ಲಿ ಸಿಗುತ್ತೆ. ಆ ಇನ್ನ ಔಟರ್ ಬಾಡಿ ಎಲ್ಲ ನೀವು ನೋಡ್ಬೋದು, ಡೆಂಟ್ ಡ್ಯಾಮೇಜ್ ಏನು ಇಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆ ಹಿಂದೆ ಎಲ್ಲ, ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದು.
ಯಾವ್ದೆಲ್ಲ ಎಕ್ಸ್ಟ್ರಾ? ಸೊ ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್.
ಹೌದು,
ಸೊ ನೋಡ್ಕೋಬಹುದು ಹೇಗಿದೆ. ಫುಲ್ ಗಾಡಿ ಅಂತೂ ಸೂಪರ್ ಆಗಿ ಕಂಡೀಷನ್ ಇದೆ.
ಗಾಡಿ ಡೆಲಿವರಿ ಕೊಡುವಾಗ ಒಂದ್ ಕೈ ರಬ್ಬಿಂಗ್ ಪಾಲಿಶ್ ಹಾಕ್ಕೊಡ್ತೀವಿ, ಗಾಡಿ ಹಂಗೆ ಕೊಡಲ್ಲ.
ಲೋನ್ ಆಪ್ಷನ್ ಇದೆ ಸರ್ ಇದರಲ್ಲಿ?
ಹೌದು ಸರ್, ಲೋನ್ ಆಪ್ಷನ್ ಇದೆ ಸರ್.
ಎಷ್ಟಾಗ್ಬೋದು ಲೋನು?
ಇದಕ್ಕೆ ನಿಮ್ಗೆ ಐದು ಲಕ್ಷ ಲೋನ್ ಆಗುತ್ತೆ ಸರ್. ಇದರ ಒಂದ್ lakh down payment ಕಟ್ರೆ ಮಿಕ್ಕಿದ್ದು ಡೌನ್ ಪೇಮೆಂಟ್, ಇದು ಒಂದ್ ಲಕ್ಷ ಡೌನ್ ಪೇಮೆಂಟ್ ಕಟ್ರೆ ಮಿಕ್ಕಿದ್ ಲೋನ್ ಹಾಕ್ಸ್ಕೊಡ್ತೀವಿ
Okay ಓಕೆ ಸರ್. ಸೊ ನಮ್ಮ ಹತ್ರ ಈಗ ಬ್ಲೂ ಕಲರ್ ಅಲ್ಲಿ ಟಾಟಾ ಟಿಗರ್ ಇದೆ ಸರ್. ಟಾಟಾ ಟಿಗರ್ ಬಗ್ಗೆ ಸ್ವಲ್ಪ ಡೀಟೇಲ್ ಹೇಳಿ.
ಸರ್. ಇದು two thousand nineteen model, top end model ಇದು. ಆಟೋಮೆಟಿಕ್ ಮಿರರ್ಸ್ ಬರುತ್ತೆ, ಅಲೈ ವೀಲ್ಸ್ ಬರುತ್ತೆ, ಬಟನ್ ಸ್ಟಾರ್ಟ್ ಇದು.
ಪುಷ್ ಸ್ಟಾರ್ಟ್ ಬಟನ್ ಇರುವಂತದ್ದು ನೀವು ನೋಡ್ಬೋದು. ಅಲ್ಲಿಂದ ಫೋರ್ ಪವರ್ ವಿಂಡೋನ ಹೇಗೆ ಸರ್?
ಎಕ್ಸೆಕ್ಟ್ ಪ್ಲಸ್ ಇದು.
ಪವರ್ ವಿಂಡೋ ಅಲ್ಲ?
ಹೌದು, ನಾಲ್ಕು ಪವರ್ ವಿಂಡೋ ಬರುತ್ತೆ, A C power steering.
So ಗಾಡಿ ಕಂಡೀಷನ್ ನೋಡ್ಬೋದು. Petrol diesel sir?
Sir ಇದು ಬಂದ್ಬಿಟ್ಟು ಡೀಸೆಲ್ ಸರ್.
ಸೊ ಟಿಗಾರ್ ನಿಮಗೆ ಡೀಸೆಲ್ ಸಿಗ್ತಾ ಇದೆ. ಆಮೇಲೆ ಇದರಲ್ಲಿ ಹಿಂದೆ ಡಿಕ್ಕಿ ಕೂಡ ಬರುತ್ತೆ. ಅಂದ್ರೆ ಟಾಟಾದಲ್ಲಿ ಟಿಯೋಗೋಕ್ಕಿಂತ ಸ್ವಲ್ಪ ಮೇಲೆ ಇರುವಂತ ಗಾಡಿ.
ಹೌದು, ಡಿಕ್ಕಿ ಸ್ಪೇಸ್ ಬರುತ್ತೆ.
ಅಂದ್ರೆ ಟಿಯಾಗೋ ಹಿಂದೆ ಡಿಕ್ಕಿ ಬರಲ್ಲ, ಇದರಲ್ಲಿ ಡಿಕ್ಕಿ ಬರುತ್ತೆ ಅಷ್ಟೇ. ಸೊ ಲಗೇಜ್ ಎಲ್ಲ ಹಾಕೋದಾದ್ರೆ ಇದರಲ್ಲಿ ಒಂದು ಬೆಸ್ಟ್ ಅಂತ ಹೇಳ್ಬೋದು. ಸೊ ನೋಡ್ಬೋದು ಯಾವ ಕಂಡೀಷನ್ ಇದೆ, ಸೂಪರ್ ಆಗಿದೆ. ಇನ್ನು ನಿಮಗೆ ಇದರಲ್ಲಿ ಡೋರ್ ವೈಸರ್ಸ್ ಎಲ್ಲ ನಿಮಗೆ ಸಿಗುತ್ತೆ. ಸೊ ಕಸ್ಟಮರ್ ಡೋರ್ ವೈಸರ್ ಕೂಡ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಹಾಕಿರುವಂತದ್ದು. ಅಲ್ಲಿಂದ
ನೋಡಿ ಸರ್, ಇದು ಸಣ್ಣ ಪುಟ್ಟ ಇದ್ದೇ ಇರ್ತದೆ. ಇದು ಬೇಕಂದ್ರೆ ಮಾಡಿಸ್ಕೊಡೋಣ. ಸಣ್ಣ ಪುಟ್ಟ ಏನಿದೆ, ಕಸ್ಟಮರ್ ಏನ್ ತೋರಿಸ್ತಾರ ಅದೆಲ್ಲ ಮಾಡಿಸ್ಕೊಡ್ತೀವಿ ನಾವು ನಮ್ ಕಡೆಯಿಂದ. ಇದು ಪಾರ್ಕಿಂಗ್ ಸೆಲ್ಗೆ ಬಂದಿರೋದು ಗಾಡಿ, ಡೈರೆಕ್ಟ್ ಪಾರ್ಟಿಗಳು.
ಎಷ್ಟು ಹೇಳ್ತಿದ್ದಾರೆ sir?
Sir six twenty five ಹೇಳ್ತಾವ್ರ ಅವರು, negotiable ಮಾಡಿ ಕೊಡ್ಸೋಣ.
Six lakhs twenty five. Okay, six lakhs twenty five thousand ಹೇಳ್ತಾ ಇದ್ದಾರೆ. ಸೊ ನೀವು ನೋಡ್ಬೋದು ಗಾಡಿ ಕಂಡೀಷನ್ ಸೂಪರ್ ಆಗಿದೆ. ಎಷ್ಟನೇ ಮಾಡಲ್ ಸರ್ ಇದು?
Two thousand nineteen
Two thousand nineteen model ಗಾಡಿ ನೋಡ್ಬೋದು. ಸೊ ತುಂಬಾ ವರ್ಷ ಕೂಡ ಆಗಿಲ್ಲ, ಹಾಗಾಗಿ ಸ್ವಲ್ಪ ಪ್ರೈಸ್ ಹೇಳ್ತಿದ್ದಾರೆ. ಸೊ ಕಿಯಾದಲ್ಲಿದೆ, ಕಿಯಾ ಬಗ್ಗೆ ಹೇಳಿ ಸರ್.
sir. Kia Seltos ಇದು ಟ್ವೆಂಟಿ ಟ್ವೆಂಟಿ ಮಾಡಲು, ನೈನ್ಟೀನ್ ತೌಸಂಡ್ ಓಡಿದೆ, ಮಿಡ್ಲ್ ವರ್ಷನ್ ಗಾಡಿ ಇದು. ಇದು ಬಂದ್ಬಿಟ್ಟು ಟೆನ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ನೆಗೋಷಿಯಬಲ್ ಮಾಡಿ ಕೊಡೋಣ ಸರ್.
ಓಕೆ, ಟೈರ್ ನೀವು ನೋಡ್ಬೋದು ನೈಂಟಿ ಫೈವ್ ಪರ್ಸೆಂಟ್ ಇದೆ.
ಪೆಟ್ರೋಲ್ ಗಾಡಿ,
ಪೆಟ್ರೋಲ್ ಗಾಡಿ ನೀವು ನೋಡ್ತಾ ಇರುವಂತದ್ದು. ಸೊ ಬಾಡಿ ಆಗಿರ್ಬೋದು ಸೂಪರ್ ಆಗಿ ಇಟ್ಕೊಂಡಿದ್ದಾರೆ. ಸೊ ಯಾವುದೇ ಒಂದು ಖರ್ಚಿಲ್ಲ ಬಾಡಿನ ರೆಡಿ ಮಾಡಿಸೋದಾಗಿಲ್ಲಿ ಯಾವ್ದು ಇಲ್ಲ. ಆಮೇಲೆ ನಿಮಗೆ ಡೆಲಿವರಿ ಕೊಡೋ ಟೈಮಲ್ಲಿ ರಬ್ಬಿಂಗ್ ಪಾಲಿಶ್ ಆಗಿರ್ಬೋದು, ನೀಟಾಗಿ ಒಂದು ಹೊಸ ಗಾಡಿ ಹೆಂಗ್ ಕೊಡ್ಬೇಕು ಆ ಥರ ಒಂದು ರೆಡಿ ಮಾಡಿ ಕೊಡುವಂತ ಕೆಲಸ ಇವ್ರು ಮಾಡ್ಕೊಡ್ತಾರೆ ಅಂತ ಸಹ ಹೇಳ್ತಾ ಇದ್ದಾರೆ. ಸೊ ನೋಡ್ಬೋದು ಬಾಡಿ ಆಗಿರ್ಬೋದು, ರೂಫ್ ಆಗಿರ್ಬೋದು, ನೀವು ನೋಡ್ಬೋದು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಸೊ ಇಂಟೀರಿಯರ್ ನೋಡೋದಾದ್ರೆ ನಿಮಗೆ ಇದು ಲೆದರ್ ಸೀಟ್ ಕವರ್ ಹಾಕಿರುವಂತದ್ದು ನೀವು ನೋಡ್ಕೋಬಹುದು. ಆಮೇಲೆ ಇದ್ರಲ್ಲೂ ಕೂಡ ರೇರ್ ಎ ಸಿ ವಿಂಟ್ ಕೂಡ ನೀವು ನೋಡ್ಬೋದು. ಅಲ್ಲಿಂದ ಇದು ಮ್ಯಾನುವಲ್ ಆಗಿರುತ್ತೆ. ಆ ಇನ್ನು ಸ್ಕ್ರೀನ್ಸ್ ಎಲ್ಲ ನೋಡ್ಬೋದು, ಸ್ಟೇರಿಂಗ್ ಮತ್ತೆ ಪವರ್ ವಿಂಡೋಸ್ ಎಲ್ಲ ನೀವು ನೋಡ್ಬೋದು. ಆ ಗಾಡಿ ಕಂಪ್ಲೀಟ್ ಆಗಿ
ಅದರಲ್ಲಿ ಸ್ಟೇರಿಂಗ್ ಕಂಟ್ರೋಲ್ ಎಲ್ಲ ಬರುತ್ತೆ.
ಕ್ರೂಸ್ ಇದೆಯಾ sir? Cruise control cruise control ಓಕೆ.
Sorry, cruise control ಇದೆ. ಹ್ಮ್
ಸೊ ನೆಕ್ಸ್ಟ್ ಗಾಡಿ ಬಗ್ಗೆ ಹೇಳಿ ಸರ್.
ಸರ್ ಇದು Hyundai i ten, Grand i ten ಅಂತ ಸ್ಪೋರ್ಟ್ಸ್ ವೆಹಿಕಲ್ ಇದು.
ಓಕೆ, ಇದರಲ್ಲಿ ಪುಷ್ ಸ್ಟಾರ್ಟ್ ಬಟನ್ ಹೇಗೆ sir?
ಟೂ ತೌಸಂಡ್ Sorry
Push start button ಇದೆಯಾ ಹೆಂಗೆ?
ಇಲ್ಲ, ಕೀ ಸ್ಟಾರ್ಟ್ ಇದು. ಆಸ್ಟಾ ಬಂದ್ಬಿಟ್ಟು ಪುಷ್ ಸ್ಟಾರ್ಟ್ ಬಟನ್. ಇದು ಮಿಡ್ಲ್ ವರ್ಷನ್ ಗಾಡಿ, ಸಿಂಗಲ್ ಓನರು, ಐವತ್ತು ಸಾವಿರ ಓಡಿದೆ, ಟೂ ತೌಸಂಡ್ ನೈನ್ಟೀನ್ ಮಾಡಲು.
ಓಕೆ,
ಪ್ರೈಸ್ ಬಂದ್ಬಿಟ್ಟು ಫೈವ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ನೆಗೋಷಿಯಬಲ್ ಆಗುತ್ತೆ.
ಪೆಟ್ರೋಲ್ ಸರ್?
ಪೆಟ್ರೋಲ್.
ಹೌದು, ಪೆಟ್ರೋಲ್ ಸರ್.
ಸೊ ನೀವು ಬಾಡಿ ಕೂಡ ನೋಡ್ಬೋದು ಹೇಗಿದೆ ಅಂತ. ಔಟರ್ ಬಾಡಿ ಅಂತ ಸೂಪರ್ ಆಗಿದೆ, ಸಖತ್ತಾಗಿ ಇಟ್ಕೊಂಡಿದ್ದಾರೆ. ಸೊ ಡೋರ್ ವೈಸರ್ ಎಲ್ಲ ನಿಮಗೆ ನೋಡಕ್ ಸಿಗುತ್ತೆ ಇಲ್ಲಿ, ನೋಡಕ್ಕಲ್ಲ ತಗೊಳಕ್ಕೆ ಸಿಗುತ್ತೆ. ಸೊ ಕಸ್ಟಮರ್ ಹಾಕಿರುವಂತದ್ದು. ಇನ್ನ ಇಂಟೀರಿಯರ್ ಬಗ್ಗೆ ಹೇಳೋದಾದ್ರೆ ಲೆದರ್ ಫಿನಿಶಿಂಗ್ ಅಲ್ಲಿ ಕೊಟ್ಟಿರುವಂತದ್ದು. ಸೊ ಗಾಡಿ ಲಾಕ್ ಆಗಿದೆ. Manual gear box. So steering ಆಗಿರ್ಬೋದು, ಸೀಟ್ ಎಲ್ಲ ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿ ಇಟ್ಕೊಂಡಿರುವಂತ ಗಾಡಿ. ಸೊ ಫೈವ್ ಟ್ವೆಂಟಿ ಫೈವ್ ಹೇಳ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ಬಂದು ಮಾತಾಡಿದ್ರೆ ಕಮ್ಮಿ ಆಗುತ್ತೆ. ಸೊ ಇಂಟೀರಿಯರ್ ನೋಡಿ, ಲೆದರ್ ಸೀಟ್ ಫಿನಿಶಿಂಗ್ ಆಗಿರ್ಬೋದು. ಸೊ ಸ್ಕ್ರೀನ್ ಕೂಡ ಇದೆ. ರಿವರ್ಸ್ ಕ್ಯಾಮರಾ ಇದೆ sir?
Sorry,
Reverse camera.
Reverse camera ಎಲ್ಲ ಬರುತ್ತೆ ಸರ್.
ಓಕೆ
ಹಾ, ಬೇಸಿಕ್ಗೆ ಬರಲ್ಲ, ಮಿಡ್ಲ್ ವರ್ಷನ್ ಬರುತ್ತೆ
ಹೇಳಿ ಸರ್, ಒಂದು ರೆಡ್ ಕಲರ್ ಆಲ್ಟ್ರೋಜ್ ಇದೆ, ಇದರ ಬಗ್ಗೆ.
ಸರ್. ಟಾಟಾ ಅಲ್ಟ್ರಾಸ್ ಇದು twenty twenty ಮಾಡಲು, basic ಮಾಡಲು ಇದು.
Okay, two thousand twenty model ನೀವು ನೋಡ್ತಾ ಇರ್ಬೋದು. ಒಂದು ನೈಂಟಿ ಫೈವ್ ಪರ್ಸೆಂಟ್ ಅಷ್ಟು ಟೈರ್ ಇದೆ,
ಹೌದು, ಇದು basic ಮಾಡಲು, ಔಟ್ಸೈಡ್ ಅಲಾಯ್ ವೀಲ್ಸ್ ಹಾಕಿರೋದು ಕಸ್ಟಮರೇ.
ಔಟ್ಸೈಡ್ ಹಾಕಿರೋದು. ಓಕೆ,
ಹೌದು, ಟಚ್ ಸ್ಕ್ರೀನ್ ಹಾಕ್ಸಿದ್ದಾರೆ.
ಅದೆಲ್ಲ ಎಕ್ಸ್ಟ್ರಾ.
ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅದೆಲ್ಲ, ಬೇಸಿಕ್ಗೆ ಬರಲ್ಲ ಅದೆಲ್ಲ.
ಸೊ ಸೀಟ್ ಕವರ್ ಕೂಡ ಈ ತರ ಬರಲ್ಲ, ಇದು ಲೆದರ್ ಫಿನಿಶಿಂಗ್ ಕೊಟ್ಟಿರುವಂತದ್ದು. ಅಲ್ಲಿಂದ ಇದು ಮ್ಯಾನುವಲ್ ಗೇರ್ ಬಾಕ್ಸ್ ಆಗಿರುತ್ತೆ. ಇನ್ನು ಇದೆಲ್ಲ ಸ್ಕ್ರೀನ್ ಬಂದ್ಬಿಟ್ಟು ಕಸ್ಟಮರ್ ಎಕ್ಸ್ಟ್ರಾ ಹಾಕ್ಸಿರುವಂತದ್ದು. ಟೂ ತೌಸಂಡ್ ಟ್ವೆಂಟಿ ಮಾಡಲ್. ಏನ್ ಪ್ರೈಸ್ ಹೇಳ್ತಿದ್ದಾರೆ ಸರ್?
ಸರ್ ಇದು ಬಂದ್ಬಿಟ್ಟು ಸಿಕ್ಸ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ಫೈವ್ ಸೆವೆಂಟಿ ಫೈವ್ ಮಾಡಿಸ್ಕೊಡ್ತೀನಿ ಸರ್.
ಹ್ಮ್ ಎಷ್ಟು ಕಿಲೋಮೀಟರ್ ಓಡಿದೆ sir?
Sir thirty five thousand ಓಡಿದೆ
ಓಕೆ, ಸೊ ಇದ್ರಲ್ಲಿ ಕೂಡ ನಿಮಗೆ ಡೋರ್ ವೈಸರ್ಸ್ ಎಲ್ಲ ಕಸ್ಟಮರ್ ಎಕ್ಸ್ಟ್ರಾ ಹಾಕ್ಸಿರುವಂತದ್ದು. ಇನ್ನ ಬಾಡಿ ಬಗ್ಗೆ ಹೇಳೋದ್ರೆ ಸೂಪರ್ ಆಗಿ ಇಟ್ಕೊಂಡಿದ್ದಾರೆ ಈ ಗಾಡಿ ಕೂಡ. ಯಾಕಂತಂದ್ರೆ ಬಜೆಟ್ ವೈಸ್ ತುಂಬಾ ಲೋ ಆಗಿದ್ರೆ ಸ್ವಲ್ಪ ಡೆಂಟ್, ಡ್ಯಾಮೇಜ್, ಸ್ಕ್ರಾಚಸ್ ಇದ್ದೇ ಇರುತ್ತೆ. ಆದ್ರೆ ಇಲ್ಲಿ ಬಂದ್ಬಿಟ್ಟು ನಿಮಗೆ ಒಳ್ಳೆ ಪ್ರೈಸ್ ಅಲ್ಲಿ ಇದೆ, ಹಾಗೆ ಗಾಡಿ ಕೂಡ ಒಳ್ಳೆ ಕಂಡೀಷನ್ ಅಲ್ಲಿರುವಂತ ಗಾಡಿಗಳು ಕೂಡ ನಿಮ್ಗೆ ಸಿಗುವಂತದ್ದು. ಸೊ ನೋಡ್ಬೋದು.
ಸರ್. ಇದು ಬಂದ್ಬಿಟ್ಟು ರೆನಾಲ್ಟ್ ಟ್ರೈಬರ್ ಅಂತ, top end ಮಾಡಲು, ಟ್ವೆಂಟಿ ತ್ರೀ ಮಾಡಲು, ಸಿಂಗಲ್ ಓನರು, ಕಡಿಮೆ ಓಡಿದೆ ಗಾಡಿ.
Okay, twenty twenty three ಮಾಡಲ್ಲ.
ಟ್ವೆಂಟಿ ತ್ರೀ ಮಾಡಲು.
ಓಕೆ,
ಹ್ಞೂ ಗಾಡಿ ತುಂಬ ಕಡಿಮೆ ಓಡಿದೆ. ಇದು ಬಂದ್ಬಿಟ್ಟು ಪ್ರೈಸು ನಿಮಗೆ ಟೆನ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ಒಂದು ನೈನ್ ಸೆವೆಂಟಿ ಫೈವ್ ತನಕ ಟ್ರೈ ಮಾಡಿಸ್ಕೊಡ್ತೀನಿ ಸರ್.
ಸೊ ಏನ್ ಪ್ರೈಸ್ ಇದೆ ಸರ್ ಶೋರೂಮ್ ಅಲ್ಲಿ ಫಸ್ಟ್ ಹ್ಯಾಂಡ್ ಅಲ್ಲಿ?
ಸರ್ ಶೋರೂಮಲ್ಲಿ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಹದಿನಾರು ಲಕ್ಷ ಏನೋ ಇದೆ ಸರ್ ಇದು ಟಾಪ್ ಎಂಡ್ ಗಾಡಿ.
ಓಕೆ, ಸೊ ಇದ್ರಲ್ಲಿ ಕೂಡ ಲೆದರ್ ಸೀಟ್ ಹಾಕ್ಸಿರುವಂತದ್ದು.
ಸೆವೆನ್ ಸೀಟರ್ ಬರುತ್ತೆ ಇದು.
ಸೆವೆನ್ ಸೀಟರ್ ಗಾಡಿ.
ಹೌದು,
ಸೊ ನೋಡಕ್ಕೆ ಚಿಕ್ಕದಾಗಿದೆ ಆದ್ರೆ ಬಟ್ ಸೆವೆನ್ ಸೀಟರ್ ಗಾಡಿ ಇದು. ಸೊ ನೋಡ್ಬೋದು. ಪೆಟ್ರೋಲ್ ಡೀಸೆಲ್ ಸರ್?
ಚಿಕ್ಕ ಮಕ್ಕಳಿಗೆಲ್ಲ ಆರಾಮಾಗಿರ್ತದೆ ಸ್ಪೇಸ್ ಹಿಂದೆ.
ಓಕೆ, ಎಷ್ಟು ಹೇಳ್ತೀರಾ ಸರ್ ಇದು?
ಸರ್ ಇದು ಟೆನ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ನೈನ್ ಸೆವೆಂಟಿ ಫೈವ್ ತನಕ ಟ್ರೈ ಮಾಡ್ತೀನಿ ಸರ್.
ಓಕೆ, ಇದು ಟಾಪ್ ಎಂಡ್ ಹೇಗೆ?
ಟಾಪ್ ಎಂಡ್ ಗಾಡಿ ಇದು,
ಓಕೆ, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್. ಸರ್ ಇದು Maruti Celerio twenty two ಮಾಡಲು, ಟಾಪ್ ಎಂಡ್ ಮಾಡಲು ಇದು, ಆಟೋಮೆಟಿಕ್ ಪೆಟ್ರೋಲು.
Okay, ಟೈರ್ ಕೂಡ ನೈಂಟಿ ಫೈವ್ ಪರ್ಸೆಂಟ್ ಇದೆ.
ಹೌದು
ಎಷ್ಟು ಹೇಳಿದ್ರಿ sir model?
sir, twenty two ಮಾಡಲು ಸರ್ ಇದು.
Twenty two.
ಹೌದು, ಟಾಪ್ ಎಂಡ್ ಗಾಡಿ, ಆಟೋಮೆಟಿಕ್ ಮಿರರ್ಸ್ ಬರುತ್ತೆ ಇದಕ್ಕೂ, ಬಟನ್ ಸ್ಟಾರ್ಟ್ ಬರುತ್ತೆ.
ಸೊ ಬಟನ್ ಸ್ಟಾರ್ಟ್ ಅಲ್ಲ ಸರ್?
ಹೌದು, ಬಟನ್ ಸ್ಟಾರ್ಟ್. ಟಾಪ್ ಎಂಡ್ ಗಾಡಿಗೆ ಬಟನ್ ಸ್ಟಾರ್ಟೇ ಬರೋದು ಸರ್.
Alto ಅಲ್ಲ?
ಹೌದು, ಫೋರ್ಟೀನ್ ತೌಸಂಡ್ ಓಡಿದೆ ಇದು, ತುಂಬಾ ಕಡಿಮೆ ಓಡಿದೆ ಗಾಡಿ.
ಸೊ ಬಟನ್ ಸ್ಟಾರ್ಟ್ ಇರುವಂತ ಟಾಪ್ ಎಂಡ್ ಗಾಡಿ ನೋಡ್ ನೋಡ್ಬೋದು. ವಿತ್ ಸ್ಕ್ರೀನ್ ಕೂಡ ಇದೆ, ರೇರ್ ಕ್ಯಾಮರಾ ಕೂಡ ಇದೆ. ಆಮೇಲೆ ಟಾಪ್ ಎಂಡ್ ಆಗಿರೋದ್ರಿಂದ ನೋಡಿ ಇಲ್ಲಿ automatic gear box. So interior ನೀವು ನೋಡೋದ್ರೆ ಸೂಪರ್ ಆಗಿ ಇಟ್ಕೊಂಡಿದ್ದಾರೆ. ಯಾಕೆಂತ ಹೇಳಿದ್ರೆ ಲೆದರ್ ಸೀಟ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಅಲ್ಲಿಂದ ಇಂಟೀರಿಯರ್ ಕೂಡ ಒಂದು ಸ್ಕ್ರಾಚ್ ಆಗಿರ್ಬೋದು, ಒಂದು ಡ್ಯಾಮೇಜ್ ಕೂಡ ಇಲ್ಲ, ಅಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ. ಸೊ ಸ್ವಲ್ಪ ಕತ್ಲೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೀವು ನೋಡ್ಬೋದು. ಎಷ್ಟಕ್ಕಾಗುತ್ತೆ ಸರ್ ಈ ಗಾಡಿ?
ಸರ್ ಆರೂವರೆ ಲಕ್ಷ ಹೇಳ್ತಾವ್ರೆ, ಒಂದು ಆರು ಲಕ್ಷಕ್ಕೆ ಆಗುತ್ತೆ ಸರ್.
ಹಾ, ಓಕೆ
ಶೋರೂಮ್ ಅಲ್ಲಿ ಪ್ರೈಸ್ ಬಂದ್ಬಿಟ್ಟು ಇದು ಹೊಸ ಗಾಡಿದು ಏಯ್ಟ್ ಸೆವೆಂಟಿ ಫೈವ್ ಇದೆ.
ಓಕೆ.
ಹ್ಮ್
ಮತ್ತೊಂದು altroz ಇದೆ. ಸೊ ಇದ್ರ ಬಗ್ಗೆ
White colour with C N G ಇದು twenty Three ಮಾಡಲು.
C N G. Okay, so C N G ಅಂತ ಹೇಳಿದ್ರೆ ತುಂಬಾ ಜನ ಹುಡುಕ್ತಾ ಇರ್ತಾರೆ. ಯಾಕೆಂತ ಹೇಳಿದ್ರೆ C N G with petrol ಕೂಡ ಇರುತ್ತೆ ಇದ್ರಲ್ಲಿ ಆಪ್ಷನ್.
ಹೌದು
ಸೊ ಜಾಸ್ತಿ ಗಾಡಿ ರನ್ ಆಗುತ್ತೆ, ಸಿ ಎನ್ ಜಿನಲ್ಲೂ ಓಡಿಸ್ಬೋದು, ಪೆಟ್ರೋಲ್ ಅಲ್ಲೂ ಓಡಿಸ್ಬೋದು. ಇದು ಟಾಪ್ ಎಂಡ್ ಸರ್?
ಹೌದು ಸರ್, ಟಾಪ್ ಎಂಡ್ ಗಾಡಿ ಇದನ್ನು
ಎಷ್ಟನೇ ಮಾಡಲ್ ಸರ್ ಇದು?
ಟ್ವೆಂಟಿ ತ್ರೀ ಮಾಡಲ್ ಸರ್ ಇದು.
ವಿತ್ ಫಾಗ್ ಲ್ಯಾಂಪ್ ಕೂಡ ನೀವು ನೋಡ್ಬೋದು ಇದೆ. ಅಲ್ಲಿಂದ
ಸಿ ಎನ್ ಜಿ ಬಂದ್ಬಿಟ್ಟು ವಿತ್ ಕಂಪನಿಯಿಂದ ಫಿಟ್ ಆಗಿರೋದು ಇದು, ಔಟ್ಸೈಡ್ ಆಗಿಲ್ಲ.
ಕಂಪ್ನಿಯಿಂದಾನೆ. ಸೊ ಇಂಟೀರಿಯರ್ ನೀವು ನೋಡ್ಬೋದು ಹೇಗಿದೆ ಅಂತ. ಇದೆಲ್ಲ ಕಂಪ್ನಿ ಫಿಟೆಡ್ ಬರೋದು, ಈ ಸ್ಕ್ರೀನ್ ಇರೋದು. ಆಮೇಲೆ ರಿವರ್ಸ್ ಕ್ಯಾಮರಾ ಕೂಡ ಇದರಲ್ಲಿ ಇರುತ್ತೆ. ಮ್ಯಾನುವಲ್ ಗೇರ್ ಬಾಕ್ಸ್ ಆಗಿರುವಂತದ್ದು ನೀವು ನೋಡ್ಬೋದು. ಸೊ ಟಾಟಾ altroz ಎಷ್ಟಕ್ಕಾಗುತ್ತೆ ಸರ್ ಇದು?
ಸಾರಿ
ಎಷ್ಟಕ್ಕಾಗುತ್ತೆ?
ಸರ್, ಇದು ಬಂದ್ಬಿಟ್ಟು ಏಯ್ಟ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ಸೆವೆನ್ ಸೆವೆಂಟಿ ಫೈವ್ ಆಗುತ್ತೆ ಸರ್.
ಹಾ, ಓಕೆ. ಬಾಡಿ ಎಲ್ಲ ನೀವು ನೋಡೋದು ಸೂಪರ್ ಆಗಿ ಇಟ್ಕೊಂಡಿದ್ದಾರೆ. ಟಾಟಾದ ಬಗ್ಗೆ ನಿಮ್ಗೆ ಹೇಳಲೇಬೇಕು. ಗಾಡಿ ಟಾಟಾ ಗಾಡಿ ಈಗ ಮಾರ್ಕೆಟ್ ಅಲ್ಲಿ ಹೆಚ್ಚಾಗಿ ಓಡ್ತಾ ಇದೆ. ಯಾಕೆಂತ ಹೇಳಿದ್ರೆ ಟಾಟಾದಲ್ಲಿ ತುಂಬಾ ಜನ ಸೇಫ್ಟಿಗೋಸ್ಕರ ಇದನ್ನೇ ಲೈಕ್ ಮಾಡ್ತಾರೆ. ಸೊ ಗಾಡಿ ಸ್ಟ್ರಾಂಗ್ ಕೂಡ ಬೇರೆ ಗಾಡಿಗಳಿಗೆ ಕಂಪೇರ್ ಮಾಡಿದ್ರೆ ಈ ಟಾಟಾ ಗಾಡಿ ತುಂಬಾನೇ ಸ್ಟ್ರಾಂಗ್ ಆಗಿರೋದ್ರಿಂದ ತುಂಬಾ ಜನ ಟಾಟಾ ಗಾಡಿನ ಲೈಕ್ ಮಾಡ್ತಾರೆ. ಸೊ ನೋಡ್ಬೋದು, ಟಾಟಾ ಗಾಡಿ ಹುಡುಕ್ತಿರೋರಿಗೆ ಟಾಟಾ ಗಾಡಿ ಕೂಡ ಇದೆ.
ಮಾರುತಿ ಸುಜುಕಿ ಸ್ವಿಫ್ಟ್ ಇದು two thousand fifteen model, Z X I top end model ಇದು. ಇದನ್ನು ಅಲೈ ವೀಲ್ಸ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಬಟನ್ ಸ್ಟಾರ್ಟ್ ಬರುತ್ತೆ.
ಓಕೆ
ಇದು ಸೆಕೆಂಡ್ ಓನರ್ ಆಗಿದೆ ಸರ್.
ಓಕೆ ನೀವು ಇಂಟೀರಿಯರ್ ನೋಡ್ಬೋದು, ಲೆದರ್ ಸೀಟ್ ಕವರ್ ಹಂಗ ಹಾಕಿರೋದಾಗಿರ್ಬೋದು. ಇದು ಮ್ಯಾನುವಲ್ ಗೇರ್ ಬಾಕ್ಸ್. ಅಲ್ಲಿಂದ ಇದರಲ್ಲಿ ಯಾವುದೇ ತರದ ಸ್ಕ್ರೀನ್ಸ್ ಇಲ್ಲ. ಸೊ ಚಿಕ್ಕ ಮ್ಯೂಸಿಕ್ ಪ್ಲೇಯರ್ ಒಂದು ಕೊಟ್ಟಿದ್ದಾರೆ ಅಷ್ಟೇ ಬಿಟ್ರೆ ಆ, ಬಾಕಿ ಇಂಟೀರಿಯರ್ ಎಲ್ಲ ನೀವು ನೋಡ್ಬೋದು, ಚೆನ್ನಾಗೇ ಇದೆ. ಇನ್ನು ಬಾಡಿ ಕಂಡೀಷನ್ ಆದ್ರೆ ಓಕೆ, ಯಾವುದೇ ಅಂತ ಡೆಂಟ್ ಡ್ಯಾಮೇಜ್ ಏನೂ ಇಲ್ಲ. ಸೊ ಚೆನ್ನಾಗಿದೆ. ಎಷ್ಟಾಗುತ್ತೆ ಸರ್ ಇದು?
ಸರ್ ಇದು ಓಡಿರೋದು ಏಯ್ಟಿ ಚೇಂಜ್ ಏನೋ ಓಡಿದೆ ಸರ್.
ಪ್ರೈಸ್ ಎಷ್ಟಾಗುತ್ತೆ?
ಸರ್ ಇದು ಫೈವ್ ಫಿಫ್ಟಿ ಹೇಳ್ತಾವ್ರೆ, ಒಂದು ಫೈವ್ ಲ್ಯಾಕ್ಸ್ಗೆ ಆಗುತ್ತೆ ಸರ್.
Sir Hyundai I twenty ಇದು ಆಸ್ಟಾ ಟಾಪ್ ಎಂಡ್ ಮಾಡಲು, ವಿತ್ ಸನ್ರೂಫ್ ಬರುತ್ತೆ ಇದಕ್ಕೆ. ಇದು ಕೇರಳ ರಿಜಿಸ್ಟ್ರೇಷನ್.
ಈಗ ಕೇರಳ ರಿಜಿಸ್ಟ್ರೇಷನ್ ಇಲ್ಲಿ ತಗೊಂಡ್ಬೇಕು ಅಂತಂದ್ರೆ ಏನೇನ್ ಪ್ರೊಸೀಜರ್ ಇರುತ್ತೆ sir?
Sir N O C letter ಬೇಕಂದ್ರೆ ಎನ್ ಒ ಸಿ ಲೆಟರ್ ಕೊಡ್ತೀವಿ, ನೀವೇ ಮಾಡಿಸ್ಕೊಬೇಕಂದ್ರೆ.
ಹಾ,
ಇಲ್ಲ ನಾವೇ ಮಾಡ್ಕೊಡ್ಬೇಕಂದ್ರೆ ಅದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ ಸರ್ ಅದಕ್ಕೆ.
ಓಕೆ. ಸೊ ಕೇರಳ ಗಾಡಿ ಎಷ್ಟಕ್ಕೆ ಹೇಳ್ತಿದ್ರ ಸರ್?
ಸರ್ ಇದು ಲೆವೆನ್ ಸೆವೆಂಟಿ ಫೈವ್ ಹೇಳ್ತಾವ್ರೆ, ಒಂದು ಲೆವೆನ್ ಟ್ವೆಂಟಿ ಫೈವ್ ದಾಗ ಟ್ರೈ ಮಾಡಿಸ್ಬೋದು.
ಓಕೆ. ಹ್ಮ್ ಸೊ ಬಾಡಿ ನೋಡ್ಕೋಬಹುದು, ನೀಟಾಗಿದೆ. ಅಲ್ಲಿಂದ ಕಲರ್ ಕೂಡ ನೀವು ನೋಡ್ಕೋಬಹುದು. ಇನ್ನ ಇದು ಟಾಪ್ ಎಂಡ್ ಹೆಂಗೆ?
Top end model sir, with sunroof ಇದು Asta model.
Top end model with sun roof ಅಲ್ಲಿ ನಿಮ್ಗೆ ನೋಡ್ಬೋದು, ಸನ್ ರೂಫ್ ಕೂಡ ಇರುವಂತದ್ದು. ಸೊ ಲೆವೆನ್ ಲ್ಯಾಕ್ ಹೇಳ್ತಿದ್ದಾರಲ್ಲ,
ಲೆವೆನ್ ಸೆವೆಂಟಿ ಫೈವ್ ಹೇಳ್ತಾವ್ರೆ, ಲೆವೆನ್ ಟ್ವೆಂಟಿ ಟ್ರೈ ಮಾಡ್ತೀನಿ.
ಲೆವೆನ್ ಲ್ಯಾಕ್ ಟ್ವೆಂಟಿ ಫೈವ್ ತೌಸಂಡ್ಗೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಸೊ ಇಂಟೀರಿಯರ್ ನೀವು ನೋಡೋದಾದ್ರೆ ಲೆದರ್ ಸೀಟ್ ಕವರ್ ಆಗಿರ್ಬೋದು, ಇಂಟೀರಿಯರ್ ಎಲ್ಲ ನೀಟಾಗೇ ಇದೆ. ಸೊ ಗಾಡಿ ಕಂಡೀಷನ್ ಹೀಗಿದೆ ನೋಡ್ಕೋಬಹುದು. ಸೊ ಆಡಿ ಇದೆ ಸರ್, ಇದರ detail?
Sir Audi Q three ಇದು ಎಂಬತ್ಮೂರು ಸಾವಿರ ಓಡಿದೆ, single owner, two thousand fifteen model, automatic diesel ಇದು.
ಓಕೆ. ಸೊ ಆಟೋಮೆಟಿಕ್ ಆಡಿ ನೀವು ನೋಡ್ಬೋದು, ಟೂ ತೌಸಂಡ್ ಫಿಫ್ಟೀನ್ ಮಾಡಲ್. ಎಷ್ಟು ಹೇಳ್ತೀರಾ ಸರ್?
ಸರ್ ಇದು ಬಂದ್ಬಿಟ್ಟು ಫಿಫ್ಟೀನ್ ಲ್ಯಾಕ್ಸ್ ಹೇಳ್ತಾವ್ರೆ, ನೆಗೋಷಿಯಬಲ್ ಆಗುತ್ತೆ ಸರ್.
ಎಷ್ಟು ಓಡಿದೆ ಸರ್?
ಎಂಬತ್ಮೂರು ಸಾವಿರ ಓಡಿದೆ ಸರ್,
ಸೊ ಮೆಮೊರಿ ಸೀಟ್ ಕೂಡ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ.
ಎಲ್ಲ ಆಟೋಮೆಟಿಕ್ ಬರುತ್ತದೆ
ಸೊ ಮೆಮೊರಿ ಸೀಟ್ ಕೂಡ ಕೊಟ್ಟಿದ್ದಾರೆ. ಸೊ ಪವರ್ ವಿಂಡೋಸ್ ಫೋರ್ ಸಹ ನೋಡ್ಬೋದು. ಎಷ್ಟಕ್ಕೆ ಆಗುತ್ತೆ ಸರ್ ಇದು?
ಸರ್. ಫಿಫ್ಟೀನ್ ಲ್ಯಾಕ್ಸ್ ಹೇಳ್ತಾವ್ರೆ, ನೆಗೋಷಿಯಬಲ್ ಆಗುತ್ತೆ sir.
So fifteen lac Audi ಕೂಡ ಇದೆ. ಇದರಲ್ಲಿ ನೀವು ನೋಡ್ಬೋದು ಟೈರ್ ಕಂಡೀಷನ್ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಇದೆ. ಟಾಪ್ ಎಂಡ್ ಹೇಗೆ?
ಟಾಪ್ ಎಂಡ್ ಗಾಡಿ ಇದು, ಸನ್ರೂಫ್ ಎಲ್ಲ ಬರುತ್ತೆ ಸರ್ ಇದು.
ಟಾಪ್ ಎಂಡ್, ಸೊ ಸನ್ರೂಫ್ ಕೂಡ ಇರುವಂತದ್ದು ನೋಡ್ಬೋದು. ಸೊ ಹದಿನೈದು ಲಕ್ಷ ಹೇಳ್ತಿದ್ದಾರೆ, ಹೆಚ್ಚು ಕಮ್ಮಿ ಆಗ್ತದೆ ಅಂತ ಹೇಳ್ತಿದ್ದಾರೆ On table ಬಂದ್ರೆ.
ಹೌದು sir.
ಸೊ ಟೊಯೋಟಾ ಫಾರ್ಚುನರ್ ಇದೆ. ಸೊ ಇದರ details sir?
Sir two thousand eighteen model ಇದು, single owner.
Two thousand eighteen model, single owner.
ಹೌದು
ಏನ್ ಪ್ರೈಸ್ ಹೇಳ್ತಿದ್ದೀರಾ?
ಸರ್. ಇದು ಬಂದ್ಬಿಟ್ಟು ಥರ್ಟಿ ಟೂ ಲ್ಯಾಕ್ಸು, ಓಡಿರೋದು ಒಂದ್ ಲಕ್ಷ ಇಪ್ಪತ್ತೊಂದು ಸಾವಿರ ಓಡಿದೆ ಸರ್.
ಹಾ,
ಸಿಗ್ಮಾ ಫೋರ್ ಇದು.
ಸೊ ಸೆವೆನ್ ಸೀಟರ್ ಗಾಡಿ ಅಲ್ವಾ?
ಹೌದು ಸರ್.
ಸೊ ಇದು ಕೂಡ ಆಟೋಮೆಟಿಕ್ ನೀವು ನೋಡ್ಬೋದು.
ಫೋರ್ ಇಂಟು ಫೋರ್ ಇದು.
So four into four,
ಇದರಲ್ಲಿ ಟೂ ವೀಲ್ ಡ್ರೈವರ್ ಬರುತ್ತೆ ಸರ್, ಟೂ ವೀಲ್ ಡ್ರೈವ್ನೂ ಬರುತ್ತೆ, ಫೋರ್ ವೀಲ್ ನೂ ಬರುತ್ತೆ. ಇದು ಬಂದ್ಬಿಟ್ಟು ಫೋರ್ ಇಂಟು ಫೋರ್.
two wheel ಬರುತ್ತೆ, ಫೋರ್ ವೀಲ್ ಬರುತ್ತೆ.
ಹ್ಮ್
ಟೋಟಲ್ ಆಗಿ ಫೋರ್ ಇಂಟು ಫೋರ್ ಗಾಡಿ.
ಹೌದು
ಸೊ ಮ್ಯಾಗ್ ವೀಲ್ ಎಲ್ಲ ನೀವು ನೋಡ್ಕೋಬಹುದು ಹೇಗಿದೆ ಅಂತೇಳಿ. ಚೆನ್ನಾಗೇ ಇದೆ ಗಾಡಿ ಅಂತೂ. ಬಾಡಿ ಆಗಿರ್ಬೋದು, ಕಲರ್ ಆಗಿರ್ಬೋದು, ಡಲ್ ಆಗಿರುವಂತದ್ದು ಏನೂ ಇಲ್ಲ. ಸೊ ಚೆನ್ನಾಗಿದೆ. ಎಷ್ಟಕ್ಕಾಗ್ಬೋದು ಸರ್ ಇದು? ಎಷ್ಟಕ್ಕಾಗ್ಬೋದು?
ಸರ್. ತರ್ಟಿ ಟೂ ಲ್ಯಾಕ್ಸ್ ಹೇಳ್ತಾವ್ರೆ, ತರ್ಟಿ ಒನ್ ಲ್ಯಾಕ್ಸ್ ಇಲ್ಲಂದ್ರೆ ಒಂದ್ ತರ್ಟಿ ಫಿಫ್ಟಿಗೆ ಟ್ರೈ ಮಾಡಿಸ್ಬೋದು ಸರ್.
ಓಕೆ.
ಸೊ ಜೀಪ್ ಡೀಟೇಲ್ ಹೇಳಿ sir.
Sir jeep Compass ಇದು two thousand eighteen model, automatic petrol ಇದು ಸರ್.
Okay okay
ಇದು ಬಂದ್ಬಿಟ್ಟು ನಿಮಗೆ ಪ್ರೈಸು ತರ್ಟೀನ್ ಲ್ಯಾಕ್ಸ್ ಹೇಳ್ತಾವ್ರೆ, ಒಂದು ಟ್ವೆಲ್ ಪಾಯಿಂಟ್ ಫೈವ್ ಇಲ್ಲಾಂದ್ರೆ ಟ್ವೆಲ್ ಲ್ಯಾಕ್ಸ್ಗೆ ಟ್ರೈ ಮಾಡಿಸ್ಬೋದು ಸರ್.
ಓಕೆ ಇದು ಆಟೋಮೆಟಿಕ್ ಗಾಡಿ ನೀವು ನೋಡ್ಬೋದು. ಸೊ ಆಟೋಮೆಟಿಕ್. ಇನ್ನು ಇದೆಲ್ಲ ಲೆದರ್ ಕಂಪ್ನಿಯಿಂದಾನೇ ಬರುತ್ತಾ ಹಿಂಗೆ?
ಕಂಪನಿಯಿಂದ ಲೆದರ್ ಸೀಟ್ ಬರುತ್ತೆ ಸರ್ ಅದು.
ಓಕೆ, ಎಷ್ಟು ಹೊಡಿದೆ ಸರ್ ಇದು?
ಕವರ್ ಬೇಕಂದ್ರೆ ಕವರ್ ಹಾಕ್ಸ್ಕೊಳ್ಳೋದವರು ಕಸ್ಟಮರ್ಸು.
ಓಕೆ, ಆಕ್ಸೆಸರೀಸ್ ಎಲ್ಲ ಹಾಕೊಳ್ತಾರೆ, ಸೊ ಎಕ್ಸ್ಟ್ರಾ ಹಾಕ್ಸಿರೋದು.
ಹೌದು, ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅದೆಲ್ಲ
ಓಕೆ, ಸೊ ಬಾಡಿ ಎಲ್ಲ ನೋಡ್ಬೋದು. ಪೆಟ್ರೋಲ್ ಗಾಡಿ ಎಷ್ಟಕ್ಕೆ ಆಗ್ಬೋದು ಸರ್?
ಸರ್. ಇದು ಅದೇ ಹೇಳ್ತಿದ್ದೀನಲ್ಲ, ತರ್ಟೀನ್ ಲ್ಯಾಕ್ಸ್ ಹೇಳ್ತಾವ್ರೆ, ಟ್ವೆಲ್ ಪಾಯಿಂಟ್ ಫೈವ್ ಇಲ್ಲಾಂದ್ರೆ ಟ್ವೆಲ್ ಲ್ಯಾಕ್ಸ್ಗೆ ಟ್ರೈ ಮಾಡಿಸ್ಬೋದು ಸರ್.
ಹಾ
ಸರ್ ಇದು ಬಂದ್ಬಿಟ್ಟು Maruti Ertiga two thousand eighteen model, Z X I petrol ಗಾಡಿ ಇದು, ಟಾಪ್ ಎಂಡು.
okay
ಇದು ಬಂದ್ಬಿಟ್ಟು ಎಪ್ಪತ್ತೆರಡು ಸಾವಿರ ಓಡಿದೆ ಸರ್, ಸಿಂಗಲ್ ಓನರು.
ಓಕೆ,
ಇದರಲ್ಲಿ ಲೆದರ್ ಶೀಟ್, ಹೌದು ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಬರೋದು, ಕಂಪ್ನಿಯಿಂದ ಕೊಡಲ್ಲ ಇದೆಲ್ಲ.
ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಹಾಕಿರೋದಲ್ಲ? ಹಾ,
ಇದನ್ನು ಆಟೋಮೆಟಿಕ್ ಮಿರರ್ಸ್ ಬರುತ್ತೆ, ಅಲೈ ವೀಲ್ಸ್ ಬರುತ್ತೆ, ಏರ್ ಬ್ಯಾಗ್ ಬರುತ್ತೆ, ಎ ಬಿ ಎಸ್ ಬರುತ್ತೆ.
ಸೊ ಇಂಟೀರಿಯರ್ ಸೀಟ್ ನೋಡ್ಬೋದು, ಲೆದರ್ ಅಲ್ಲಿ ಹಾಕಿರುವಂತದ್ದು. ಆಮೇಲೆ ಇದು ಸೆವೆನ್ ಸೀಟರ್ ಗಾಡಿ.
ಸೆವೆನ್ ಸೀಟರ್ ಗಾಡಿ
ಸೊ ಮ್ಯಾನ್ಯಲ್ ಗೇರ್ ಬಾಕ್ಸ್ ಇರುವಂತದ್ದು. ಸೊ ಸಿಟಿ ಅಂತ ಹೇಳಿದಾಗ ತುಂಬಾ ಜನ ಹುಡುಕ್ತೀರಾ ಆಟೋಮೆಟಿಕ್ ಬೇಕು ಅಂತ. ಸೊ ಅದಕ್ಕಾಗಿ ಮೆನ್ಷನ್ ಮಾಡಿ ಹೇಳ್ತಿರುವಂತದ್ದು ಮ್ಯಾನ್ಯಲ್ ಗೇರ್ ಬಾಕ್ಸ್. ಸೊ ಎಷ್ಟು ಓಡಿದೆ ಸರ್?
ಸರ್, ಎಪ್ಪತ್ತೆರಡು ಸಾವಿರ ಓಡಿದೆ, ಸೆವೆಂಟಿ ಟೂ
ಓಕೆ, ಎಷ್ಟಕ್ಕಾಗುತ್ತೆ?
sir. Eight twenty five ಹೇಳ್ತಾವ್ರೆ, seven seventy five try ಮಾಡ್ತೀನಿ ಸರ್.
ಓಕೆ, ಟೈರ್ ಕಂಡೀಷನ್ ನೋಡ್ಬೋದು. ಫ್ರಂಟ್ ಬ್ಯಾಕ್ ಒಂದು ಜಾಸ್ತಿ ಕಮ್ಮಿ ಆ ಥರ ಎಲ್ಲ ಇಲ್ಲ, ಈಕ್ವಲ್ ಆಗಿದೆ. ಆಮೇಲೆ ಡೋರ್ ವೈಸರ್ ಕೂಡ ನಿಮ್ಗೆ ಇಲ್ಲಿ ಫಿಟ್ಟಿಂಗ್ ಆಗಿರುವಂತದ್ದು ನೀವು ನೋಡ್ಬೋದು.
ಸರ್ ಇನೋವಾ ಕ್ರಿಸ್ಟಾ ಇದು two thousand sixteen model, second owner ಆಗಿದೆ, ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಓಡಿದೆ.
Okay
ಜಿನೇನ್ ಮೀಟ್ರು ಮೀಟ್ರ್ ಗೀಟ್ರ್ ಏನು ಟ್ಯಾಂಪರಿಂಗ್ ಇಲ್ಲ, ಸಣ್ಣ ಪುಟ್ಟ ಟಚ್ ಪಾಲಿಶ್ ಆಗಿದೆ ಸರ್, ಅದ್ರ ಮೇಜರ್ ಆಕ್ಸಿಡೆಂಟ್ ಏನೂ ಆಗಿಲ್ಲ ಗಾಡಿ.
ಓಕೆ,
ಇದು ಬಂದ್ಬಿಟ್ಟು ನಿಮ್ಗೆ ಸೆವೆಂಟೀನ್ ಲ್ಯಾಕ್ಸ್ ಹೇಳ್ತಾವ್ರೆ, ಸಿಕ್ಸ್ಟೀನ್ ಲ್ಯಾಕ್ಸ್ಗೆ ಟ್ರೈ ಮಾಡಿಸ್ಕೊಡ್ಸ್ಬೋದು ಸರ್.
ಸೊ ನೀವು ನೋಡ್ಬೋದು ಇಂಟೀರಿಯರ್ ಹೇಗಿದೆ ಅಂತ. ಇನ್ನು ಇಂಟೀರಿಯರ್ ಅಂತೂ ಚೆನ್ನಾಗೇ ಇದೆ. ಸೊ ಒಳಗೆ ಸ್ಕ್ರೀನ್ ಕೂಡ ಇದೆ, ರಿವರ್ಸ್ ಕ್ಯಾಮರಾ ಇದೆ ಅಂತ.
ಹೌದು, ರಿವರ್ಸ್ ಕ್ಯಾಮ್ರಾ ಬರುತ್ತೆ, ಟೂ ಪಾಯಿಂಟ್ ಫೋರ್ ಇದು, ಮ್ಯಾನ್ಯಲ್ ಗಾಡಿ, ಜೆಡ್ ಟಾಪ್ ಎಂಡ್ ಗಾಡಿ ಇದು.
ಓಕೆ, ಸೆವೆನ್ ಸೀಟರ್ ಕೂಡ.
ಹೌದು
ಓಕೆ
ಸರ್. ಇದು ಬಂದ್ಬಿಟ್ಟು Scorpio two thousand twelve model, third owner ಆಗಿದೆ. ಇದು ಬಂದ್ಬಿಟ್ಟು five
two thousand twelve model, ಎರಡು ಓನರ್ ಆಗಿರುವಂಥದ್ದು. ಸೊ ಇದು stickering ಸ್ವಲ್ಪ ಹಳೇದಾಗಿದೆ ಅಷ್ಟೇ.
sorry third owner
ಸೊ ಡ್ಯಾಮೇಜ್ ಅಂತೂ ಅಲ್ಲ ಅದು, ವಿಡಿಯೋದಲ್ಲಿ ನಿಮಗೆ ಡ್ಯಾಮೇಜ್ ತರ ಕಾಣ್ಬೋದು. ಸೊ ಸ್ಟಿಕರಿಂಗ್ ಮಾಡಿಸಿದ್ರೆ ಅದು ಬಿಸಿಲಿಗೆ ಸ್ವಲ್ಪ ಡಲ್ ಆಗಿದೆ. ಸೊ ಏನ್ ಪ್ರೈಸ್ ಹೇಳ್ತೀರಾ ಸರ್?
ಸರ್. ಇದು ಬಂದ್ಬಿಟ್ಟು five twenty five,
five twenty five ಹೇಳ್ತಾ ಇದ್ದಾರೆ. ಎಷ್ಟನೇ model?
two thousand twelve sir.
Okay, ಇದು ಸೆವೆನ್ ಸೀಟರ್ ಗಾಡಿ. ಸೊ ನೋಡ್ಬೋದು, ಸೀಟ್ ಕೂಡ ಎಲ್ಲ ಲೆದರ್ ಸೀಟ್ ಹಾಕಿರುವಂಥದ್ದು. ಇಂಟೀರಿಯರ್ ಕೂಡ ಚೆನ್ನಾಗಿದೆ. ನೀವು ನೋಡ್ಬೋದು ಡೋರ್ ಪ್ಯಾಡ್ ಎಲ್ಲ ಹೇಗಿದೆ ಅಂತ. ತುಂಬಾನೇ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ಸೊ ಇದು ಮ್ಯಾನುವಲ್, ತುಂಬಾ ಹಳೆ ಗಾಡಿ ಆಗಿರೋದ್ರಿಂದ ನಿಮಗೆ ಒಳಗೆ ನೀಟಾಗಿ ತೋರಿಸ್ಬೇಕು, ಯಾಕೆಂತ ಹೇಳಿದ್ರೆ ಹೇಗಿದೆ ಅಂತ. ಸೊ ಇಂಟೀರಿಯರ್ ಎಲ್ಲ ಡ್ಯಾಶ್ ಬೋರ್ಡ್ ಎಲ್ಲ ಸಖತ್ತಾಗಿ ಇಟ್ಕೊಂಡಿದ್ದಾರೆ. ಸೊ ಪರವಾಗಿಲ್ಲ. ಸೊ ಯಾರಾದ್ರೂ ಹುಡುಕ್ತಿದ್ರೆ ನೋಡಿ.
ಸರ್, ಇದು ಬಂದ್ಬಿಟ್ಟು ಇನೋವಾ, ನಾರ್ಮಲ್ ಇನೋವಾ ಇದು.
ಓಕೆ,
ತುಂಬಾ ಜನ ಲೈಕ್ ಮಾಡೋದು ಈ ಗಾಡಿಗೆನೆ. ಟೂ ತೌಸಂಡ್ ಫಿಫ್ಟೀನ್ ಮಾಡಲು, ಸೆಕೆಂಡ್ ಓನರು, ಒಂದು ಲಕ್ಷ ಅರವತ್ತೈದು ಸಾವಿರ ಏನೋ ಓಡಿದೆ ಸರ್ ಇದು.
ಸೊ ಟೈರ್ ಬಂದ್ಬಿಟ್ಟು ಒಂದು ಫಾರ್ಟಿ ಪರ್ಸೆಂಟ್ ಇದೆ, ನೋಡ್ಬೋದು. ಇನ್ನು ಮ್ಯಾಗ್ ವೀಲ್ಸ್ ಎಲ್ಲ ಹಾಕ್ಸಿರೋದೇ ಹೇಗೆ?
ಹೌದು ಸರ್, ಅದು ವಿಗೆ ಬಂದೇ ಬರುತ್ತೆ ಮ್ಯಾಗ್ವೀಲು.
ಓಕೆ, ಸೊ ಇಂಟೀರಿಯರ್ ನೀವು ನೋಡ್ಬೋದು. ಕೆಲವೊಂದು ಗಾಡಿ ಲಾಕ್ ಆಗಿರೋದ್ರಿಂದ ಒಳಗೆ ತೋರ್ಸಕ್ಕಾಗ್ತಿಲ್ಲ. ಸೊ ಲಾಕ್ ಆಗದೆ ಇರೋದ ಗಾಡಿ ಎಲ್ಲ ನೀವು ನೋಡ್ಬೋದು. ಸೊ ಇದಕ್ಕೆ ಯಾವುದೇ ತರದ ಲೆದರ್ ಸೀಟ್ ಎಲ್ಲ ಕವರಿಂಗ್ ಮಾಡಿಲ್ಲ. ಸೊ ಕಂಪ್ನಿದೆ ಏನಿದೆ ಅದೇ ಇದೆ. ಸೊ ಇದು ಮ್ಯಾನುವಲ್ ಗೇರ್ ಬಾಕ್ಸ್. ಸೊ ನೋಡ್ಬೋದು. ಎಷ್ಟು ಓಡಿದೆ ಸರ್ ಇದು?
ಒಂದು ಲಕ್ಷ ಅರವತ್ತೈದು ಸಾವಿರ ಏನೋ ಓಡಿದೆ ಸರ್.
ಎಷ್ಟಕ್ಕೆ ಆಗ್ಬೋದು?
ಸರ್, ಲೆವೆನ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ಒಂದು ಟೆನ್ ಸೆವೆಂಟಿ ಫೈವ್ ತನಕ ಟ್ರೈ ಮಾಡಿಸ್ಬೋದು ಸರ್.
ಓಕೆ,
ಸರ್, ಇದು ಬಂದ್ಬಿಟ್ಟು Benz, two thousand nineteen ಮಾಡಲು, ಸಿಂಗಲ್ ಓನರು, ಬೇರೆ ಹನ್ನೆರಡು ಸಾವಿರ ಓಡಿದೆ ಸರ್ ಇದು.
ಹ್ಞೂ two thousand twelve model, two thousand nineteen model, ಹನ್ನೆರಡು ಸಾವಿರ ಓಡಿರುವಂಥ ಗಾಡಿ.
Two thousand nineteen ಮಾಡಲು.
ಸೊ ಜಾಸ್ತಿ ಏನು ಓಡಿಲ್ಲ, ಹಾಗಾಗಿ ಒಳ್ಳೆ ಕಂಡೀಷನ್ ಅಂತಾನೆ ಹೇಳ್ಬೋದು. ಎಷ್ಟು ಹೇಳ್ತಿದ್ದೀರಾ ಸರ್?
ಸರ್, ಇದು ಬಂದ್ಬಿಟ್ಟು ಫಾರ್ಟಿ ಫೈವ್ ಲ್ಯಾಕ್ಸ್ ಹೇಳ್ತಾವ್ರೆ,
ಓಕೆ,
ಫಾರ್ಟಿ ತ್ರೀಗೆ ಆಗುತ್ತೆ ಸರ್ ಇದು.
ಸೊ ಇಂಟೀರಿಯರ್ ನೀವು ನೋಡ್ಬೋದು ಹೇಗಿದೆ ಅಂತ. ಸೊ ಹನ್ನೆರಡೇ ಸಾವಿರ ಓಡಿರೋ ಗಾಡಿ. ಸೊ ಹೊಸದು ತರನೇ ಇಟ್ಕೊಂಡಿರ್ತಾರೆ. ಅದಕ್ಕೆ ನೀವು ನೋಡ್ಬೋದು ಸೀಟೆಲ್ಲ ಎಷ್ಟು ಕ್ಲೀನಾಗಿ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂತ ನೀವು ನೋಡ್ಬೋದು. ಆಮೇಲೆ ಗೇರ್ ಶಿಫ್ಟರ್ ಕೂಡ ನೀವು ನೋಡ್ಬೋದು ಹೇಗಿದೆ ಅಂತ. ಇನ್ನು ರಿವರ್ಸ್ ಕ್ಯಾಮರಾ ಅದೆಲ್ಲ ಇದರಲ್ಲಿ ಹೇಳೋದೇ ಬೇಡ, ಪಕ್ಕಾ ಕೊಟ್ಟಿರ್ತಾರೆ. ಸೊ ಎಷ್ಟು ಓಡಿದೆ? ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಓಡಿದೆ ಸರ್.
ಓಕೆ, ಇದೆಲ್ಲ ಎಕ್ಸ್ಟ್ರಾ ಫಿಟ್ಟಿಂಗಾ ಸರ್?
ಯಾವುದು? ಇಲ್ಲ ಸರ್, ಅದು ಬಂದೇ ಬರುತ್ತೆ ಸರ್.
ಈ ಓಕೆ, ಎಷ್ಟಕ್ಕಾಗ್ಬೋದು ಸರ್ ಇದು?
ಸರ್, ಅದೇ ಫಾರ್ಟಿ ಫೈವ್ ಲ್ಯಾಕ್ಸ್ ಹೇಳ್ತಾವ್ರೆ, ಫಾರ್ಟಿ ತ್ರೀ ಲ್ಯಾಕ್ಸ್ಗೆ ಆಗುತ್ತೆ sir.
Okay
Sir, Ford Eco Sports ಇದು ಟ್ವೆಂಟಿ ಟ್ವೆಂಟಿ ಮಾಡಲು, ಪೆಟ್ರೋಲು, ಆಟೋಮೆಟಿಕ್ ಇದು. ಇದು ಮಿಡ್ಲ್ ವರ್ಷನ್ ಗಾಡಿ. ನಿಮಗೆ ಇದು ಬಂದ್ಬಿಟ್ಟು ಪ್ರೈಸು ಟೆನ್ ಟ್ವೆಂಟಿ ಫೈವ್ ಹೇಳ್ತಾವ್ರೆ, ಒಂದು ನೈನ್ ಫಿಫ್ಟಿ ತನಕ ಟ್ರೈ ಮಾಡಿಸ್ಬೋದು ಸರ್.
ಓಕೆ, ಸೊ ಇದು ಕೂಡ ಆಟೋಮೆಟಿಕ್, ನೀವು ನೋಡ್ಬೋದು automatic gear box. So rest pad ಕೂಡ ಇದೆ. ಸೀಟ್ ಬಂದ್ಬಿಟ್ಟು ಲೆದರ್ ಸೀಟ್ ಕವರಿಂಗ್ ಇದೆ. ಇನ್ನು ಎಷ್ಟು ಓಡಿದೆ ಸರ್ ಇದು ಗಾಡಿ?
ಸರ್, ಇದು ಓಡಿರೋದು ಸಿಕ್ಸ್ಟಿ ಫೋರ್ ಏನೋ ಓಡಿದೆ ಸರ್.
ಸಿಕ್ಸ್ಟಿ ಫೋರ್ ಓಡಿದೆ. ಎಷ್ಟು ಹೇಳ್ತಿದ್ದಾರೆ ಸರ್
ಪ್ರೈಸ್ ಬಂದ್ಬಿಟ್ಟು ಅದೇ twenty twenty ten twenty five ಹೇಳ್ತಾವ್ರೆ sir.
ಪ್ರೈಸ್? Okay, ಎಷ್ಟಕ್ಕಾಗ್ಬೋದು?
ಹ್ಞೂ ನೆಗೋಷಿಯಬಲ್ ಆಗುತ್ತೆ, ನೈನ್ ಚೇಂಜ್ಗೆ ಮಾಡಿಸ್ಬೋದು ಸರ್.
ಓಕೆ,
ಸರ್ ಇದು ಬಂದ್ಬಿಟ್ಟು Toyota Yaris two thousand nineteen ಮಾಡಲು, ಸಿಂಗಲ್ ಓನರು. ಇದು ಸೆವೆನ್ ಸೆವೆಂಟಿ ಫೈವ್ ಹೇಳ್ತಾವ್ರೆ ಸರ್, ಒಂದು ಸೆವೆನ್ ಟ್ವೆಂಟಿ ಫೈವ್ಗೆ ಟ್ರೈ ಮಾಡಿಸ್ಕೊಡ್ತೀನಿ ಸರ್. ಇದರಲ್ಲಿನೂ ಲೆದರ್ ಸೀಟ್ಸು, ಆಮೇಲೆ
ಸೊ ಸೀಟ್ ಅಡ್ಜಸ್ಟೇಬಲ್ ಕೂಡ ಇದೆ ನಿಮಗೆ, ಹೈಟ್ ಕಮ್ಮಿ ಎಲ್ಲ ಮಾಡ್ಕೋಬಹುದು ಇಲ್ಲಿ. ಸೊ ಮ್ಯಾನುವಲ್ ಗೇರ್ ಬಾಕ್ಸ್ ಆಗಿರುತ್ತೆ. ಆಮೇಲೆ ಚಿಕ್ಕದಾಗಿರುವಂಥ ಒಂದು ಸ್ಕ್ರೀನ್ ಕೂಡ ಕೊಟ್ಟಿದ್ದಾರೆ. ರಿವರ್ಸ್ ಕ್ಯಾಮರಾ ಇದೆಯಲ್ಲ ಸರ್ ಇದರಲ್ಲಿ? ರಿವರ್ಸ್ ಕ್ಯಾಮರಾ ಓಕೆ, ಎಷ್ಟು ಓಡಿದೆ ಸರ್ ಇದು?
ಸರ್ ಹೌದು, ರಿವರ್ಸ್ ಕ್ಯಾಮ್ರಾ ಇದೆ ಸರ್. ಸರ್ ಇದು ಓಡಿರೋದು ಫಾರ್ಟಿ ಸಿಕ್ಸ್ ಓಡಿದೆ.
Forty six.
ಹೌದು, ಫಾರ್ಟಿ ಸಿಕ್ಸ್ ತೌಸಂಡ್ ಓಡಿದೆ.
ಸೊ ಎಷ್ಟು ಆಗ್ಬೋದು, ಎಷ್ಟಕ್ಕೆ ಎಷ್ಟಕ್ಕೆ ಆಗ್ಬೋದು sir price?
Seven seventy five ಹೇಳ್ತಾವ್ರೆ sir, ಸೆವೆನ್ ಟ್ವೆಂಟಿ ತನಕ ಟ್ರೈ ಮಾಡಿಸ್ಬೋದು ಸರ್.
ಹ್ಞೂ ಓಕೆ. ಸೊ ನಿಮ್ಮ ಶೋರೂಮಲ್ಲಿ ಏನೋ ವಾರಂಟಿ ಏನಾದರೂ ಇದೆಯಾ?
ಸಿಗುತ್ತೆ ಸರ್, ಒನ್ ಇಯರ್ ವಾರಂಟಿ ಬೇಕಂದ್ರೆ ಕೊಡ್ತೀವಿ ನಾವು.
ಓಕೆ, ನಿಮ್ಮ ಶೋರೂಮಲ್ಲಿ ತೆಗೆದ್ರೆ ವಾರಂಟಿ ಕೊಡ್ತೀರಾ?
ಹೌದು.
ಮತ್ತೆ ಏನಾದರೂ ಗಾಡಿ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಏನಾದರೂ
ಗಾಡಿ ಇಷ್ಟ ಆಗಿಲ್ಲ ಅಂದ್ರೆ ಅವ್ರದ್ದು ಪೇಮೆಂಟ್ ಏನು ಕೊಟ್ಟಿರ್ತಾರೋ ವಾಪಸ್ ಕೊಟ್ಬಿಡ್ತೀವಿ ಸರ್.
ಎಷ್ಟು ದಿನದೊಳಗೆ?
ಒಂದು ಟೂ ಡೇಸ್ ಆಗುತ್ತೆ ಸರ್ ಅದು. ಯಾಕಂದ್ರೆ ಮನಿ ನಾವು ಕಸ್ಟಮರ್ ಕೊಟ್ಟಿರ್ತೀವಿ
ಅಲ್ಲಲ್ಲ, ಗಾಡಿ ತಗೊಂಡು ಎಷ್ಟು ದಿನದೊಳಗೆ ಇಷ್ಟ ಆಗಿಲ್ಲ ಅಂತೆಲ್ಲ ಬಂದ್ರೆ?
ಸರ್. ನೋಡಿ ಸರ್, ಗಾಡಿ ನಿಮ್ ಕಣ್ ಮುಂದೆ ಇರ್ತದೆ, ನಾವೇನ್ ಹೇಳೋದು, ಸಣ್ಣ ಪುಟ್ಟ ಟಚ್ ಪಾಲಿಶ್ ಆಗಿರ್ತದೆ ಗಾಡಿ ಸೆಕೆಂಡ್ಸ್ ಆದ್ಮೇಲೆ.
ಹಾ ಓಕೆ.
ಎತ್ಕೊಂಡೋಗಿ ನಿಮ್ ಮೆಕ್ಯಾನಿಕ್ ಇದ್ರೆ ಕರ್ಕೊಂಡ್ ಬಂದು ತೋರ್ಸ್ಕೊಬೋದು, ಇಲ್ಲಾಂದ್ರೆ ಎತ್ಕೊಂಡೋಗಿ ತೋರ್ಸ್ಕೊಬೋದು. ನಿಮ್ ಗಾಡಿ ಸರ್ಟಿಫಿಕೇಶನ್ ಆದ್ರೇನೆ ನಾವು ಕುತ್ಕೊಳ್ಳೋದು ಮಾತಾಡಕ್ಕೆ, ಅವಾಗ ತನಕ ನಾವು ಕುತ್ಕೊಳ್ಳಲ್ಲ. ನಿಮ್ ಗಾಡಿ ಎಲ್ಲ ಸರ್ಟಿಫಿಕೇಶನ್ ಆಯ್ತು, ಹಾ ಗಾಡಿ ಇಷ್ಟ ಆಯ್ತಾ ಮಾತಾಡೋಣ ಅಂತ ಕುತ್ಕೊಂಡ್ವಿ, ಗಾಡಿ ಡೀಲ್ ಮಾಡ್ತೀವಿ. ನಿಮ್ಗೆ ಇಷ್ಟ ಆಗಿಲ್ವಾ ಒಂದ್ ಆರು ತಿಂಗಳು ಯೂಸ್ ಮಾಡಿ ಮತ್ತೆ ನಮ್ಮ ಹತ್ರ ತಗೊಂಡ್ ಬನ್ನಿ, ನಾವೇ ಮಾಡ್ಕೊಡ್ತೀವಿ
ಆಮೇಲೆ ಗಾಡಿ ಬೇರೆ ಗಾಡಿ ಇಲ್ಲಿ ಇರೋದೇ ಇರೋದು ಲೋ ಬಜೆಟ್ ಆಗಿರ್ಬೋದು, ಬೇರೆ ಮಾಡೆಲ್ ಬೇರೆ ತರದ ಗಾಡಿ ಎಲ್ಲರೂ ತರ್ಸ್ಕೊಡ್ತೀರಾ ಹೇಗೆ?
ಸರ್. ನಿಮ್ಗೆ ಯಾವ ಗಾಡಿ ಬೇಕೋ ಆ ಗಾಡಿ ತರ್ಸ್ಕೊಡ್ತೀವಿ. ಕಸ್ಟಮರ್ ಬಂದ್ಬಿಟ್ಟು ನಮ್ಗೆ ಈ ತರ ಇಲ್ಲ ಸರ್, ಈ ತರ ಗಾಡಿ ಬೇಕು ಅಂತ ಹೇಳಿದ್ರೆ ಎಲ್ಲ ಗಾಡಿ ಬೇಕಂತ ತರ್ಸ್ಕೊಡ್ತೀವಿ.
ಹ್ಮ್
ಅವ್ರಿಗೆ ಯಾವ ಗಾಡಿ ಇಷ್ಟ ಆಗುತ್ತೆ ಆ ಗಾಡಿನ ತರ್ಸ್ಕೊಡ್ತೀವಿ ನಾವು.
ಇದಕ್ಕಿಂತ ಕಡಿಮೆ ಬಜೆಟ್ ಅಲ್ಲಿ ತಂದು ಕೊಡ್ತೀರಾ ಹೆಂಗೆ?
ಸಿಗುತ್ತೆ ಸರ್, ಎರಡು ಲಕ್ಷದಿಂದ ಮೂರು ಲಕ್ಷ ಗಾಡಿ ಸಿಗುತ್ತೆ, ನಾಲ್ಕು ಲಕ್ಷ ಗಾಡಿ ಸಿಗುತ್ತೆ ನಮ್ಮ ಹತ್ರ.
ಓಕೆ.
ಅರೇಂಜ್ ಮಾಡಿ ನಾವು ಕೊಡ್ತೀವಿ. ಹ್ಮ್.
ಸೊ ವಿಡಿಯೋ ಬಂದ್ಬಿಟ್ಟು ವಿಡಿಯೋದಲ್ಲಿ ನಾನು ಇವ್ರದ್ದು ಕಾಂಟ್ಯಾಕ್ಟ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ ಅಲ್ಲಿ location ಆಗಿರ್ಬೋದು ಎಲ್ಲ ಹಾಕಿರ್ತೀನಿ. ಸೊ ಶೋರೂಮಿಗೆ ಒಂದು ವಿಸಿಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you so much.